ಕಾಕ, ರಂಗಪ್ಪಣ್ಣರ್ ಬಂದಾರ ನೋಡ್, ಕೇಳ್ತಿದ್ದಲ್ಲ.
ನಮಸ್ಕಾರ ಗೌಡ್ರೆ. ಗೌಡ್ರೆ, ಗೌಡ್ರೆ,
ಹಾ, ಯಾರು? ನನ್ನ ಮಗಳ ಮದುವೆ ಆಗಾಕ್ ಬ ಓ
ಯಾಕ್ರಿ ಗೌಡ್ರ ಹಿಂಗ್ಯಾಕ್ ಮಾಡತ್ತೀರಿ?
ರಂಗಪ್ಪ, ನೀ ಏನ ಮಗಳ ಮದುವೆಗೆ ಚಿಂತೆ ನನಗ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ.
ಮಗಳ ಮಧ್ಯೆ ಚಿಂತೀರಿ?
ಹ್ಞೂ,
ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ ಅದ್ರ ಬಗ್ಗೆ? ನಾ ಇಲ್ಲನ್ರಿ. ಸರಿ ತಡ್ರಿ ಗೌಡ್ರೆ, ನೀವು ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ?
ಚಿಂತೆ ಮಾಡುವಂಗೈತಲ್ಲೋ ರಂಗಪ್ಪ, ಮಗಳು ಮನ್ಯಾಗ ಕುಂತ ಬಿಟ್ಟಾಳು.
ಹೌದ್ರಿ?
ಹ್ಮ್.
ನೋಡ್ರಿ, ಮೊನ್ನೆ ನಾನು ದೆಹಲಿಗೆ ಹೋಗಿದ್ರಿ. ನೀರ್ ಹ್ಞೂ ರೀ, ದಿಲ್ಲಿಗೆ ಹೋಗಿದ್ರಿ.
ದಿಲ್ಲಿಗೆ? ಯಾಕ?
ನೀರಿಂದ ಹೋರಾಟ ಸಂಬಂಧ ಹೋಗಿದ್ರಿ.
ಹೌದಲ್ಲ, ಹ್ಮ್.
ಹ್ಞೂನ್ರಿ. ಅಲ್ಲಿ ಒಬ್ರು ನನಗೆ ಚೈನಾದವ್ರು ಭೇಟಿಯಾಗಿದ್ರಿ.
ಏನದವ?
ಹ್ಞೂನ್ರಿ.
ಹ್ಮ್.
ಅವರು ಮೂಲತಃ ಇಲ್ಲಿ ಕನ್ನಡದವ್ರ ಅಂತಾರೆ ಅವರು.
ಕನ್ನಡಿಗನ?
ಹೌದ್ರಿ. ಅವರು ಏನ್ ಮಾಡಿಬಿಟ್ರಿ, ಇಲ್ಲಿದ್ದ ಹೋಗಿ ಈ ಈ ನಡೆಯಕತ್ತಲ್ರಿ ಈಗ ಚೋಳು, ಹಾವು, ಕಪ್ಪಿ, ಜೋಂಡಿಗ್ಯಾನ ಮಾರ್ಕೊಂಡ ಎರಡು ಲಕ್ಷ ಕೋಟಿ ರೂಪಾಯಿ ಗಳಿಸ್ಯಾರ ಅವ್ರು.
ಹಾ, ಎರಡು ಲಕ್ಷ ಕೋಟಿ ಆ ಕಪ್ಪಿ ಚೋಳಿನಿಂದ ಆನಂದ ಆತ್ ಬಿಡಪ್ಪ ಯಪ್ಪ.
ಹೌದ್ರಿ. ಹ್ಞೂನ್ರಿ.
ಹೌಬಾ. ಹ್ಮ್
ಅದಕ್ಕ ಅವ್ರು ಒಂದು ಕಣ್ಣೆ ಬೇಕಾಗಿತ್ತಂತ ನನಗ ಹೇಳಿದ್ರ ಅವ್ರು, ಎಲ್ಲಾರ ಒಂದ್ ಕಣ್ಣೆ ಇದ್ರ ನೋಡ್ರಿ ಕನ್ನಡದಾಗಿದ್ರ ಅಂತ ಹೇಳಿ.
ಹ್ಮ್. ಹೌದಾ?
ಹ್ಞೂನ್ರಿ.
ಹಂಗಲ್ಲ ರಂಗಪ್ಪ, ಅವನು ಬೀಗತನ ನನ್ನ ಅಲ್ಲ, ನಾವ ಮಾಡಿದ್ರೆ ಹೆಂಗಾಕತಿ?
ಹಾ.
ಅಲ್ಲ, ಅದ್ರಾಗ ಏನಾರ ಬೇಕಾದ್ರೆ ನಿನಗೂ ಒಟ್ಟು ಕೊಡ್ತೇನೆ.
ಏ ಅದೇನು ಬೇಕಾಗಿಲ್ರಿ. ಈಗ ನೀವು ಹ್ಞೂ ಅಂದ್ರ ನಾ ಈ ಸದ್ಯಕ್ಕೆ ಕರೆಸಿ ಬಿಡ್ತೇನ್ರಿ ಅವ್ರನ್ನ. ಹ್ಞೂ.
ಆ ಬಾ ಬಾ ಬಾ, ಅಲ್ಲಿ ಬಿಡಪ್ಪ, ನೀನು ದೇಶದ ಗೊತ್ತೈತಿ, ನೀವು ರಾಜಕಾರಣಿಗಳು ಅದಿರಪ್ಪ, ನಿಮಗೆಲ್ಲ ಗೊತ್ತಾಕತಿ. ನಾವ ನೋಡು ಸುಮ್ಮನೆ ಮದುವೆ ಹಿಡಿದು ಕುಂತೇವಿ. ಹ್ಮ್, ಹೆಂಗ ಮಾಡೋಣಂತಿ? ನೀ ನೀನ್ ಮ್ಯಾಲ ಬಾರ್ ನೋಡಪ್ಪ, ನೀ ಹೆಂಗ ಹೇಳ್ತಿ ಹಂಗ.
ಈಗ ನೋಡ್ರಿ, ಒಂದ್ ಮನ್ಯಾಗ ಒಂದ್ ಮಾತು ಕೇಳ್ರಿ.
ಯಾರನ್ನ? ನಮ್ಮ ಅವನ್ನ?
ಹ್ಞೂನ್ರಿ.
ಅವಳು ಅವಳು ಆಟಗಾಲ ಹಾಕ್ತಾಳು, ತನ್ನ ಮಗಳ ಮಗಗ ಕೊಡ್ಬೇಕನ್ನೋದು, ಮಾಮಾಗ ಕೊಡ್ಬೇಕನ್ನೋ ಆಸೆ ದುರಾಸೆ ಹಾಕಿದ. ನಾ ಮಾತ್ರ ಕೊಡುದಿಲ್ಲ ಅಂತ ಅಂದ್ಬಿಟ್ಟೇನಪ್ಪ.
ಹೌದ್ರಿ?
ಅದಕ್ಕೆ ಇದು ಗುಮಾನಿ ನಮ್ಮನ್ನ ನಿನ್ನ ಒಳಗ ನಡಿಬೇಕು. ಮುದುಕಿ ಗೊತ್ತಾಕಿ ಬೆಂಕಿನ ಇಟ್ಟು ಬಿಡ್ತಾಳ ತಮ್ಮ.
ಹೌದ್ರಿ?
ಹ್ಞೂ ಮರ ನೋಡ್ ಬಂದ ಬಿಟ್ಲಪ್ಪ ಯಪ್ಪ.
ಏನಪ್ಪ ಅದೇ
ಏನು
ಏನ ಮಾತಾಡಕತ್ತಿದ್ರಲ್ಲ?
ಹಾಗೇನ ನಾವೇನ್ ಮಾತಾಡಕತ್ತಿ? ಅವ್ನು ದಿಲ್ಲಿಗೆ ಹೋಗಿದ್ನಂದ್ರ ನಾನು ದಿಲ್ಲಿಗೆ ಹೋಗಿ ಏನ್ ಮಾಡಿದ್ಪ ಅಂತ ನಾನು ರೈತ ಸಂಘದ್ದು ಅದು ಇದು ಅನ್ನಕತ್ತೀನಿ. ಲೋಕಾರೂಢಿ ಮಾತಾಡಕತ್ತಿದ್ವ, ನಾವ್ ಏನ್ ಮಾತಾಡಕತ್ತೀವಿ? ಅದಾನೇನ ನಾವೇನ್ ಮಾತಾಡಕ
ಇಲ್ಲಿ ನಿಂತ್ಕೊಂಡ್ ಕೇಳೇನ್ ನಾನ, ನನ್ನ ಕಿವಿ ಕೇಳ್ತಾವ.
ಅಲ್ಲ ಇವು ಕೇಳ್ಯಾರ್ದು. ಹೌದು, ಅದು ಚೈನಾದವ್ರದ್ದು ಕೇಳಿಯ.
ತನಕ ಇಲ್ಲೇ ನಿಂತಿದ್ನಪ್ಪ ನಾನ.
ಹ್ಮ್.
ಇವ್ ತಮ್ಮ ಹೇಳಾಕತ್ತಿನ, ಅವಂದೇನ್ ತಪ್ಪಿಲ್ಲ ಬಿಡು, ಮತ್ ಹೆಣ್ಣ ಐತೆ ಅಂದ್ ಬಳಕ ಹೊರ ತರಬೇಕ, ಅವಂದೇನ್ ತಪ್ಪಿಲ್ಲ, ನಿಂದು ತಪ್ಪಾಕತ್ ನೋಡಪ್ಪ.
ಹೆಂಗ ತಪ್ಪಾಕತ್ತಂತೀನಿ ನಂದ?
ನನ್ನ ಮೊಮ್ಮಗ ಅದನ,
ಅಯ್ಯೋ ಯಪ್ಪ, ಅದ ಹಿಂಗೈತಿ, ಹಿಂಗದ ನೋಡಿ.
ನನ್ನ ಮೊಮ್ಮಗ ಕೊಡ್ಲಿಕ್ರ ಅಂದ್ರ ನಾ ಬಿಡುದ್ರಪ್ಪ. ನಿನ್ ಕೈ ಮುಗಿತಾನ, ನಮ್ಮ ಮನಿಗ್ ಬರ್ಬಾರ್ದಪ್ಪ ನೀ.
ಅಯ್ಯೋ
ನೋಡ್ರಿ, ಹಿಂಗಂತಾರ, ಮತ್ತೆ ಹೆಂಗ್ ಮಾಡ್ಬೇಕು?
ನೀ ಒಳಗಾರ ಹೋಗ್ ಬಾ, ಮಾತಾಡ್ತೇನೆ ಹೋಗ್, ನೀ ಒಳಗ ಹೋಗ್. ಆತ ಏನಾರ ಒಂದ್ ಸುದ್ದಿ ಮಾಡೋಣ ಅಂತ ನಡೀನಿ.
ನೀ ಏನ್ರ ಬೆಂಕಿ ಹಚ್ಚಕತ್ತಿ ನೋಡು, ನಿನ್ ಹಚ್ಚಿಕತ್ತಿ.
ಅಯ್ಯೋ ಅಯ್ಯಪ್ಪ,
ಇದ್ದಿನ ಮಗ ಮಗ ಅಂತ ಕಾಪಾಡೇನ್ ನಾನು, ಇನ್ನು ಕಾಪಾಡ್ದಿಲ್ಲ ನಾ ನನ್ನ ಮೊಮ್ಮಗ.
ಮತ್ತೆ ಹೆಂಗ್ ಮಾಡ್ಬೇಕ್ರಿ ಇನ್ನ?
ಅವಳು ಮಕ್ಕೊಂಡು ಹಾ ಸುಮ್ಮನೆ ತಲೆಗೆ ಮಕ್ಕಕ್ಕೆ ಇಟ್ಕೊಂಡ್ ಬಿಡ್ತೇನೆ ಇವಳು. ಅವಳು ಬರೇ ಮೊಮ್ಮಗ ಮೊಮ್ಮಗ ಅಂತ ಗಂಟು ಬಿದ್ದು ಬಿಟ್ಟ.
ಮತ್ತೆ ನಾ ಏನ್ ಹೇಳ್ರಿ ಅವ್ರಿಗೆ?
ಈ ತಡಿ ಬಾಯಪ್ಪ, ಒಂದಿಟ್ಟು ಗಾಡಿ ಕಿವಿ ಅದಾವ ನಮ್ಮ ಮನಿಗ್ ಗೊತ್ತತನ. ಹೋಗ್ಯಾಳ ಹೋಗ್ಯಾಳ ಹೋಗ್.
ಹೋಗ್ಯಾಳಲ್ರಿ. ಅಲ್ರಿ, ನಾಳೆ ಮತ್ ಮುಂದೆ ತೊಂದ್ರೆ ಗಿಂದ್ರೆ ಮಾಡಿ ಇಡಾರ ಅವ್ರು.
ಈಗ ಏನ್ ಅನುಮ ಯಾಕ ನೀನು ನಾ ಎಲ್ಲ ಸುದ್ದಿ ಮಾಡ್ತೇನೆ, ಈ ಅದನ್ನ ಗಟ್ಟಿ ಮಾಡ್ಕೊಂಬ.
ಅಷ್ಟ್ ಮಾಡ್ರಿ.
ಬಂದ್ರ ಮತ್ತೆ ಇಲ್ಲೇ ಇದ್ದಾರನ, ಮತ್ತೆ ಇದೇ ದೇಶದಾಗ ಅದಾನ ನಾವ.
ಆ ಫೋನ್ ಹಚ್ಚಿದ್ರ ಬರ್ತಾರ ಬಿಡ್ರಿ ಅವ್ರ.
ಹಾ ಬಾ ಬಾ.
ಇಲ್ಲೇ ನೋಡಕಂತ ಬಂದಾರ ಅವ್ರು.
ಏ ಹಂಗಾರ ಕರ್ಸ್ಬಿಡು, ಇಲ್ಲೇ ಇದ್ನಂದ್ರ ಬಂದ್ಬಿಡ್ಲಿ.
ಹಂಗಾರ ಕರೆಸ್ತೇನ್ರಿ, ನೀವು ಸಜ್ಜಾಗ್ಬಿಡ್ರಿ ಹಂಗಾರ.
ಆಯ್ತು, ಹ್ಮ್ ನಾನ್ ತಯಾರಿರ್ತೀನಿ ತಗೋ. ಅಂಗಿ ಒಂದ ಬದ್ಲಿ ಮಾಡೋದ್ ನಾನ, ಅಂಗಿ ಒಂದ ಜಳಕ ಮಾಡಿದ್ರ ಮಾಡಿದೆ, ಬಿಟ್ರ ಬಿಟ್ಟೆ.
ಬರ್ಲಿ ಹಂಗಾರ. ಆಯ್ತ್ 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 ಆಯ್ತು. ಹ್ಞೂ, ಮತ್ ಮನ್ಯಾಗ ಮನ್ಯಾಗ ಹೇಳ್ರಿ.
ಹೇಳ್ತೇನೋಗ ಅವಳ ಅವಳ ಅಕ್ಕಿ ಎರಡು ಸಾವಿರ ಕೋಟಿ. ಹಾ ಬಾ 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 ಬಾ, ಏನಪ್ಪ ರೊಕ್ಕ. ಹ್ಮ್ ಯವ್ವ, ನಮ್ಮ ನನ್ನ ಮಗಳ ಹೆಸರು.
ಗೌಡ್ರ ಕರ್ಕೊಂಡ್ ಬಂದೆ ನೋಡ್ರಿ ಅವ್ರನ್ನ.
ಹ್ಮ್ ಹಾ ರಂಗಪ್ಪ ಬಂದ್ಯಾ?
ಹಾ ಬಂದಿವ್ರಿ, ಕರ್ಕೊಂಡ್ ಬಂದೇನ್ರಿ.
ಕರ್ಕೊಂಡ್ ಬಂದ್ಯಾ? ಎಲ್ಲಿ ಅದಾರಪ್ಪ?
ಇಲ್ಲೇ ಅದಾರ.
啊啊！
ಸಿಯಾ
ಇಲ್ಲ.
西亚咋的？我做我去加嘎达达切切切加加了讲啊！
ಏನ
ಮನಿ ಗೌಡ್ರು ಚಲೋ ಕಟ್ಟ್ಯಾರ ಅಂತಾರ.
ಹಂಗಂದಿ?
ಹ್ಮ್,
ಹೌದ್ರಿಪ್ಪ, ಚಲೋ ಕಟ್ಟಿ ಎಲ್ಲ ಹಿರಿಯಪ್ಪ.
阿拉我出来了，阿拉我出来，
ನಮಸ್ಕಾರ ಮಾಡ್ತಾರ.
ಏ ನಮಸ್ಕಾರ ರೀ, ನಮಸ್ಕಾರ.
西亚啦，阿扎
ಯಪ್ಪ
ಅವ್ರ ಪದ್ಧತಿ ಐತಿ ಅದ, ಕಟ್ಟಿ ಬಿಡುದು.
ಹೌದಾ?
ಹ್ಮ್,
ಬೆಳಗ್ಗೆ ತಕ್ಕೆ
阿扎了，七七七啊，咔咔咔咔咔，阿扎了有进不养，
ಯವ್ವ
西亚了哦，阿扎了过，
ನಮ್ಮವ್ವ ಅದಾಳಕ್ಕೆ
阿叫我，
ಅವ್ವ ಅವ್ವ ಅವ್ವ.
哦，西亚国啊，啊，擦擦。
ಹಾ ಹಾ ಹಾ,
ಅಯ್ಯೋ, ಎಷ್ಟು ಬಿಗಿದ್ ಬೀಳಿ ಎಲ್ಲಿಂದ ತಗೊಂಬಂದಿ?
ಎಲ್ಲಿಂದ ಆಗ್ತಾರ್ಲಿ ಬಾ ಯವ್ವ? ಎರಡು ಸಾವಿರದ ಐದು ನೂರು ಕೋಟಿ ರೊಕ್ಕಿದ್ದ ಮನುಷ್ಯ, ಚೀನಾದ ವರ ನಿನ್ನ ಮೊಮ್ಮಗಳಿಗೆ ಹುಡುಕೇಡಿ.
ಹೌದಾ? ಹ್ಮ್.
西亚啦，西亚唱不光，
ಅಯ್ಯೋ, ನಿನ್ನ ಮಗ ಅಂತ ಕೇಳ್ತಿರ್ಬೇಕು.
啊哈哈，阿拉我阿拉我，
ಮತ್ತೇನಂತಪ್ಪ ಅವ್ರದ್ದು?
ಮಗಳೇ ಮಗಳೇ.
ಮಗಳನ್ನ ಕರೀಲೆ?
ಹಾ ಮಗಳ ಕರಿ.
ಯವ್ವ ಲಕ್ಷ್ಮವ್ವ ಬಾ ಹೊರಗ. ಎರಡ್ ಸಾವಿರದ ಐದು ನೂರು ಕೋಟಿ ರೊಕ್ಕ ರೊಕ್ಕ, ನೀನು ಲಕ್ಷ್ಮಿ, ಅದು ರೊಕ್ಕ
ಹಾ ಅಪ್ಪ ಬಂದೆ.
ಬಂತ.
西亚了公，西亚身上不拉出那我出来用，
ಹುಚ್ಚನಾಯಿ
阿达拉我，
ಇದೇ ಅಲ್ಲಿ ಹುಚ್ಚ ನಾಯಿ ತಂದಿವಪ್ಪ ನೀನು.
西亚了。
ತಡಿ ಏನೇ ಮಾತಾಡ.
ಅವ್ರ ಮಗಳು ಕೊಟ್ಟೆ ಅಂದ್ರ ನಿಮ್ನ ಎಮ್ ಎಲ್ ಮಾಡ್ತಾರಂತ.
ಆ ನೋಡಿದ್ಯಾ ಯವ್ವ, ನಾನು ಆ ದೇಶದಾಗ ಎಮ್ ಎಲ್ ಎ ಮತ್ತೆ ನೀನು ಗ್ರಾಮ ಪಂಚಾಯತಿ ಮೆಂಬರ್.
ಹ್ಮ್.
ಹಗ್ಗ ನಾವು ಈ ಊರಾಗ ಏನೈತಿ ತಗೊಂಡು ಸಾಯೋದೈತಿ, ಹೋಗು ನಡಿ ಆ ಕಡೆ. ನಾವು ಕಪ್ಪಿ ಉಡಾ ಎಂದೆಲ್ಲ ಹಿಡಿ ಹಿಡಿದ ಬಾರಿ ಬಾರಿ ನಾವು ದೊಂಡಿಗೆನು ದೊಡ್ಡ ಉಪ್ಪಿನಕಾಯಿ ಹಾಕ್ತಾರಂತಲ್ಲಿ ದೊಡ್ಡ ಶ್ರೀಮಂತರಾಗಿ ಬಿಡೋಣಂತ.
ಜೋಳ ಗೌಳಿ ತಿಂತಾರ ಇವ್ ಗೌಳಿ ತಿಂತಾರನಪ್ಪ, ಗೌಳಿ ಅದು ತಿಂತಾರ.
ಆ ಗೌಳಿನೂ ತಿಂತಾನ, ಹಲ್ಲಿನೂ ತಿಂತಾರ.
ಹ್ಮ್, ತಿಂತಾರ ಅವ್ರು.
ಹ್ಮ್
ಏ ಚಲೋ ಮನುಷ್ಯರ ಅದಾರ ಅವ್ರ ಅಲ್ಲಿ.
ಏನ್ ನಾವು ಅದನ್ನ ತಿನ್ನಕ್ ಏ ನಾವು ತಯಾರ, ಮಗಳು ಕೊಡಕ್ ತಯಾರ ನಾವು.
ಕೊಡ್ರಿ ಕೊಡ್ರಿ.
ಹ್ಮ್
ಹೌದು.
萨拉东东呀，我睡觉不过这样我刚讲，
ಬೇಯ್ತಾನಪ್ಪ ಇವ?
ಏನಿಲ್ಲ, ಒಳ್ಳೆ ಮನುಷ್ಯರ ಅದಾರ ಅಂತಾರ.
ಹ್ಮ್ ಹಾ
塞拉东，这样的光见这样，比较这样刚刚快，
ಬಂಗಾರ
ಬಂಗಾರ ತಂದಾರ, ನಿಮ್
ಹ್ಮ್
ಬಂಗಾರ ಗಟ್ಟಿ
啊，
ಕೊಡ್ತಾರಂತ ಅವ್ರ.
ನಾನು ಕೊಡ್ತಾರ.
ಹ್ಮ್
ಹಾ,
谁呀喽？
ಇರ್ಲಿ ಅಪ್ಪ, ಇರ್ಲಿ, ನಾನ್ ನೋಡ್ಕೊಂತೀವಿ ಬಿಡಪ್ಪ.
这样这样讲，阿拉我去这样光光这样光，
ಹಾ
ಕೊಡ, ಅವ ಬಂಗಾರ ಕೊಡ್ಬೇಕಂತಾನ.
ಕೊಡ್ತಾನ.
ಮಗಳ ಕರೆಸ್ಬೇಕಂತ,
ಮಗಳನ್ ಕರಿ, ಮಗಳನ್ ಕರಿ ಅನ್ನಕತ್ತಾರ.
ಹ್ಮ್ ಹ್ಮ್
ಮಗಳನ್ನ ನೋಡ್ತಾರಂತ ಅವ್ರು.
ಹಾ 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 ಕರ್ಸತ್ತೇನ ಬಂಗಾರ, ಕರೆಸ್ತೇನೆ ಬಂಗಾರ.
ಹಾ,
ಯಪ್ಪ ಬಂಗಾರ, ಯವ್ವ ಲಘು ಬಾರ್ ಬೇ ಬಂಗಾರ.
ಯಾಕ ಮಾಡಕತ್ತ ತಡಿಪ.
ಹೌದಾ? ಇಲ್ಲ ಬೇಡ ಬೇ, ಲಘು ಬಾ. ಯವ್ವ ಮಗಳ ಏನ್ ಮಾಡಕತ್ತಿ? ಲಘುನ ಬಾ.
ಬಂದೆ ಅಪ್ಪ,
这样 嘎达的这样光，
ಯಾಕ ಬೇ?
ಹಂಗೆ ಒಳಗ್ ನೋಡ್ತಿ,
这样光光那个讲，
ಒಳಗ್ ನೋಡ್ಕೊತ ನೋಡು.
ಇಲ್ಲ ಇರ್ಲಿ ಇರ್ಲಿ
这样了我不在这样嘎个这样光光，
ಹೇಳಪ್ಪ.
ಒಳಗ ನೋಡ್ಬಾರ್ದಂತ.
阿拉我都话这样光，
ಏ ನಮ್ಮ ಹುಡುಗಿದ ಹಂಗ ನೋಡ್ಬಾರ್ದು.
这样了这这样光光讲，
ಬಂಗಾರ ಬೇ ಯವ್ವ, ಬಂಗಾರ ತೆಗಿ
ಏ ಬಂಗಾರ ಮಣ್ಣಾಗ ಸುಮ್ಕಿರಿ.
ಬಾರ್ ಬೇ ಲಘುನ ಬಂಗಾರ.
ಬಂದೆ ಅಪ್ಪಾಜಿ, ಬಂದೆ ಬಂದೆ ಬಂದೆ.
这样光。
ಅಪ್ಪಾಜಿ.
啊，他我的也光听呀，听 了光唱他了，
ಬಾರ್ ಬಾ. ಏ
啊，这我这这不跳，
ಏ ಮದುವೆ ಆಗೋ ಮಟ್ಟ.
ಆಯ್ತು, ಇವಾಗ
我听那个听光光听呀，啊，这这这这，唱了我，
ಹ್ಮ್ ಹ್ಮ್
ಅಪ್ಪ, ಇದೇನ್ ಜಿಗ್ಜಾಂಗ?
ಜಿಗಜಾಂಗ ಅಲ್ವಾ? ಎರಡು ಸಾವಿರದ ಐದು ನೂರು ಕೋಟಿ ಚೀನಾ ಬಂಗಾರ.
ಓ, ಚೀನಾ ದೇಶದ ರಾಜ ನೀವ್ರ?
ಹ್ಮ್
啊，听了我我听嘎啦，听了我听空宽干样，啊呀哇呀哇呀！
ಬಂಗಾರ ಇಸ್ಕೋ ಇಸ್ಕೋ ಇಸ್ಕೋ. ಆ
ಅಪ್ಪ, ಕರೇನ ಬಂಗಾರ ಇದು.
ಮತ್ ಸುಳ್ಳು ಇರ್ತತ ನಿನ್ನವನ. ನೀನು ಮದುವೆ ಆದ್ಕೊಳ್ಳಿ ಮಗಳ, ನಾನು ಹ್ಮ್
ಚೀನಾ.
那天啊，公我听光光，听呀我了我。
ಹ್ಮ್ ನೋಡ, ಮದುವೆ ಆದ್ಕೊಳ್ಳೆ ನಾವು ಆ ಕಡೆ ಹೋಗ್ಬಿಡು, ಹಾವು ಚೋಳು ಎಲ್ಲ ಮಾರಾಕ.
ನಾವು ಹೊರದು ಇದು ಆ ಕಡೆ ದೇಶಕ್ಕೆ ಚೀನಾಕ್ ಹೋಗ್ಬಿಡು.
ಹ್ಮ್ ಅಂದ್ರ ನಾ ಎಮ್ ಎಲ್ ಎ ಮಾಡ್ತಾನಂತ ನನ್ನ, ನಿಮ್ಮ ಅಮ್ಮನ್ನ ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳನ್ನ ಮಾಡ್ತಾಳಂತ. ಅಂದ್ಮೇಲೆ ಅಲ್ಲಿ ಕಮಿಷನರ್ ಅಂತ
ಫುಲ್ ಖಡಕ್ ಆಫೀಸರ್.
ಬಿಡಬಾರ್ದ. ಹ್ಮ್ ಏ ಮದುವೆ ಯಾವಾಗ ಏನು ಕೇಳಪ್ಪ ಅಂತ. ಹಾ
啊啦哦，听呀光光啊，听听欢听了，听了我听听关讲二百讲。
ನಕ್ಷತ್ರ ನೋಡಿ ಹೇಳ್ತಾರಂತ ಅವ್ರ.
ಓ ಹೌದು, ಮತ್ತ ನಕ್ಷತ್ರ ನೋಡಿ ಹೇಳ, ಯಾಕಂದ್ರೆ ನಮ್ಮ ಕನ್ನಡ ನಾವು
ಹಾ ಹಾ, ಹೊಳ್ಳಿ ಬಂದ ಫೋನ್ ಹಚ್ಚಿ ಹೇಳ್ತಾರಂತ.
啊，
ಹೇಳ್ತಾರಂತೆ.
ಹಾ ಹಾ.
ಆಗ್ಲಿಯಪ್ಪ ಆಗ್ಲಿಯಪ್ಪ, ಒಳ್ಳೇದಾಗ್ಲಿ. ಮಾಡ ಮಾಡ ನಾವು ಕನ್ಯೆ ಕೊಡಕ್ ತಯಾರಿದ್ದೇವೆ.
ಅಪ್ಪಾಜಿ, ಊಟಕ್ಕೆ ಏನ್ ಮಾಡ್ಲಿಕ್ಕೆ ಕೇಳಪ್ಪ.
ಅಯ್ಯಪ್ಪ ಹೌದಲ್ಲ, ಪ್ರಸಾದಕ್ಕೆ ಏನಂತೆಪ್ಪ? ಗೋಧಿ ಹುಗ್ಗಿ, ಹೋಳ್ಗಿ.
哎呀，啊，这种就会讲，两家讲啊，
ಸಣ್ಣ ಸೋಮವಾರ ಅಂತ ಇವತ್ತ ಅವ್ರದ.
ಹೌದು, ಸಣ್ಣ ಸಣ್ಣ
ಅಂತದ್ ಅಂತದ್ ಏನು ತಿನ್ನೋದಿಲ್ಲ ಅಂತ, ಬರೀ ಹಾವು ಅಷ್ಟ ತಿಂತಾರಂತವ್ರು.
ಹಾವ?
ಹಾ.
ಯಪ್ಪ, ಯಾರನ್ನ ಕೈ ಕಳಿಸ್ಲಿಪ್ಪ ಕೆರೆಗೆ ಹಾವು ಹಿಡಿಯಾಕ? ಹೆಂಗ್ ಮಾಡಿದ್ವಿ ಹಾವಿಗೆ?
ಏನ್ ಹಾವ್ ನೀವೇನ್ ತಲಿ ಕೆಡ್ಸ್ಕೊಳ್ಕೋಬಿಡ್ರಿ, ಅವ್ರ ಫುಡ್ ತಾವ್ ತಂದ ಬಿಟ್ರ.
ಹಾ, ಬುತ್ತಿ ಕಟ್ಕೊಂಡ ಬಂದ್ಬಿಟ್ಟಾನ.
ತಂದ ಬಿಟ್ರ.
ಹಾ, ಇಲ್ಲಿ
见了我，见个见，见我讲讲，快去讲，俺俺俺哪里讲哟？
ಆತಪ್ಪ ಆತ.
见见了我讲，
ಯವ್ವ ಯವ್ವ, ಮುಂದೆ ನೀನು ತಿನ್ನಕ್ ಕಲಿಬೇಕು ನೋಡು.
见我讲，白个我 讲
ಯಾಕಂದ್ರೆ
ಏ ಏ
我，
ಆತಪ್ಪ, ನಾವು ಮುಂದೆ ಅಲ್ಲಿ ಬಂದ್ವಿ ಅಂದ್ರೆ ತಿನ್ನಕ್ ಕಲಿತೇವೆ.
ರೊಕ್ಕ ರೊಕ್ಕ ರೊಕ್ಕ.
ಹ್ಞೂ, ಎರಡ್ ಸಾವಿರದ ಐದು ನೂರು ಕೋಟಿ.
ಹ್ಮ್
ಹೌದು ಹೌದು ಹೌದು
ಬಂಗಾರ.
ಹೌದು, ಬೇಕು ಬೇಕು. ಹ್ಞೂ ಆತಪ್ಪ, ದಿನ ಗೊತ್ತು ಮಾಡಿ ಹೇಳಿ ಕಳ್ಸ, ನಾವು ದಾರಿ ಹಿಡ್ದು ಕೊಡ್ತೀವಿ.
ಹಾ, ಮತ್ತ ಸುಮ್ ಇರ್ ಮತ್ತ. ಹಾ ಹಾ.
ಕಟ್ ಮಾಡ.见了我见。
ಯವ್ವ, ಬಿಸಿ ಅನ್ನ ಐತಿಲ್ಲ, ಇದನ್ನ ತಗೊಂಡೋಗಿ ತಾಟ್ನಾಗ ಇಟ್ಕೊಂಡು ಚಂದ ಕುಚ್ಚಿ ತುಪ್ಪ ಕರ ಹಾಕಿ ತಂದು ಕೊಡ್ತೀನಿ ಮಲ್ರ ಪಾಪ.
ತಡಿಪ, ಬರ್ತೇನೆ ತಡಿ.
ಹ್ಮ್, ಎಷ್ಟು ಹೋದಾಡ್ತದ ತಿನ್ನಾಕ ಹುಟ್ಟೈತನ ಇವ ನೋಡುವ. ಹಾ ಯಪ್ಪ, ಅದ್ರ ಇಡು. ಏ ನಮ್ಗೆ ಹೆದರ್ತಿ.
见了见光，见干了见了，见了然后就讲，
ಹೋಗು, ಕುದಿಸ್ಕೊಂಡು ಬಾ. ಅಯ್ಯೋ, ಹಾ, ಯಾವ ನಮೂನೆ ಐತಿ ಬೇದ, ಚಿನ್ನಿಗೆ ಹಾವು ಇದ್ದಂಗ ಐತಿ ಎಲ್ಲ ಯವ್ವ.
知道不？
ಹಂಗೆ ತಿಂತಾರ ಏನಿಲ್ಲ.
见了光见光，啥了我讲光，阿拉最晚我讲讲关，你讲，他讲叫我管讲。
ಏನಂತಪ್ಪ ಏನಂತೆಪ್ಪ ಏನ?
ಏನಿಲ್ಲ, ಬರುವಾಗ ಬಂಡಮಣಂತೆಕ ವಿಮಾನ ನಿಂದಿರ್ಸಿ ಬಂದಿದ್ವಿ.
ಹ ಹ್ಞೂ
ಅಲ್ಲೇ ಗಾಡಿ ಬಂದತ್ತಂತ ಟ್ರ್ಯಾಕ್ಟರ್, ಅದನ್ನ ಸೈಡ್ ಹಚ್ಬೇಕಂತ, ಅದಕ್ ಹೋದ್ರ ಅವ್ರು.
ಹ್ಮ್ ವಿಮಾನ ಅಂತಂದು ಬಂಡೆಮ್ಮನ ಮುಂದೆ ನಿಲ್ಸಿರಿ.
ಹಾ, ಅಲ್ಲಿ ನಿಂದಿರ್ಸಿ. ಮತ್ತೆ ಊರಾಗ ಬಂದ್ರ ರೆಕ್ಕಿ ಇರ್ತಾವಲ್ಲ, ಅಗಲಾಗಿ ರೆಕ್ಕಿ ಮನಿ ತೆಗಿತಾವು, ಎಲ್ಲ ಹೊಡಿತಾರ ನಮ್ಮನ್ನ.
ಹೌದು,
ಅಲ್ಲಿ ಬಂಡಮ್ಮನಂತೆ ಹಚ್ಚಿ ಬಂದೇವಿ ನಾವ್.
ಹೌದು, ಬರೋಬರ್. ಹ ಯಪ್ಪ, ಹೋಗಂಗ.
ಓಕೆ ನಂಗ.
ಹಾ, ಎಲ್ಲ ಸುದ್ದಿ ಮಾಡೋಟ.
ಆಯ್ತ್ ಆಯ್ತ್ ಆಯ್ತ್.
ಅದ್ರಾಗ ಏನ ಎರಡು ಸಾವಿರದ ಐದು ನೂರು ಕೋಟಿ ಏನ್ ಐತಲ್ಲ, ನಿನಗೆ ಕೊಟ್ಟು ಕೊಡ್ತೀನಿ.
ಹಾ ಹಾ ಹಾ. ಅದ್ ಮುಂದೆ ಏನಾರು ಮಾಡೋಣಂತ, ಈಗ ನಿಮ್ ಮುಂಚೆ ರೆಡಿ ಆಗ.
ಹಾ, ಆತ ಆತ್ ಬಿಡ, ಹೋಗ್. ಈಗ ನಡಿಬಿ. ಯಾವ ಬೇಸಿಟ್ಟಿ ತಿನ್ನಲಿಲ್ಲವ. ಅಯ್ಯ ಪಾಪ.